ಹಸ್ತರೇಖೆ. ಹಸ್ತರೇಖೆಯ ನಂಬಿ ಬದುಕಬೇಡ, ಅದು ತೋರದು ಬದುಕುವ ದಾರಿಯ. ಹಸ್ತರೇಖೆಯ ನಂಬಿ ಬದುಕಬೇಡ, ಅದು ತೋರದು ಬದುಕುವ ದಾರಿಯ. ಹಸ್ತರೇಖೆಯಲ್ಲಿ ಅಡಗಿದೆ ಅದೃಷ್ಟ ಎಂಬುದು ಕೇವಲ ನಂಬಿಕೆಯಷ್ಟೆ. ಹಸ್ತರೇಖೆಯಲ್ಲಿ ಅಡಗಿದೆ ಅದೃಷ್ಟ ಎಂಬುದು ಕೇವಲ ನಂಬಿಕೆಯಷ್ಟೆ. ಶ್ರಮ ಪ್ರಾಮಾಣಿಕತೆಯಲ್ಲಿ ಅಡಗಿದೆ ನಿಜವಾದ ಅದೃಷ್ಟ. ಕಷ್ಟಪಟ್ಟರೆ ತಲುಪಬಹುದು ಗುರಿಯ ಹೊರತು ಅದೃಷ್ಟದಿಂದಲ್ಲ. ಕೈ ಇಲ್ಲದವನಿಗೂ ಜೀವನವಿದೆ ತಾನೆ, ಆತ ಹಸ್ತರೇಖೆಯ ನೋಡದೆ ಜೀವಿಸುತ್ತಾನೆ. ಹಸ್ತರೇಖೆಯಿಂದ ಅದೃಷ್ಟ ನಿರ್ಧಾರವಾಗುವುದಾದರೆ, ಹಸ್ತರೇಖೆಯಿಂದ ಅದೃಷ್ಟ ನಿರ್ಧಾರವಾಗುವುದಾದರೆ ಕೈ ಇಲ್ಲದವನಿಗೆ ಅದೃಷ್ಟವಿಲ್ಲವೇ? ಕೈ ಇಲ್ಲದವನೂ ಸಾಧಿಸುತ್ತಾನೆ, ಆತನಿಗೂ ಅದೃಷ್ಟವಿದೆ. ಅದೃಷ್ಟ ಎಂಬುದು ಶ್ರಮದಲ್ಲಿ ಅಡಗಿದೆ ಹೊರತು ಹಸ್ತರೇಖೆಯಲ್ಲಿ ಅಲ್ಲ. ಹಸ್ತರೇಖೆಯ ನಂಬಿ ಬದುಕಬೇಡ, ಅದು ತೋರದು ಬದುಕುವ ದಾರಿಯ, ಅದು ತೋರದು ಬದುಕುವ ದಾರಿಯ.